धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय विनाशाय दीपज्योतिर्नमोऽस्तु ते। दीपज्योतिर्
Caring and Shishu Mandir family.
ज्योतिः परब्रह्म दीप।
ಸ್ಟಾರ್ಟ್ ಮಾಡಿ ಸರ್, ಒಂದು ನಿಮಿಷ.
So you can give that Herbalife thing. I think face is getting
Thank you ಅಣ್ಣ ಎಲ್ರಿಗೂ. ಈ ದೇಶವನ್ನು ಮುನ್ನಡೆಸಿದ್ದು ಪ್ರಧಾನಿಯಾಗಿ ಒಂದು ಈ ದೇಶಕ್ಕೆ ಹೆಮ್ಮೆ ಕೊಟ್ಟಿದ್ದು, ರಾಜಕೀಯ ಮಾತಾಡಕ್ಕೆ ಹೋಗಲ್ಲ ನಾನು. ಈ ದೇಶಕ್ಕೊಂದು ಗೌರವ ತಂದು ಕೊಟ್ಟಿದ್ದು ಅಂತ ಹೇಳಿದ್ರೆ ಅದು ನಾವು ಯಾವಾಗಲೂ ಇಂದಿರಾ ಗಾಂಧಿ ಅಂತ ಹೇಳೇ ಹೇಳ್ತೀವಿ. ಈ ದೇಶವನ್ನು ಪ್ರಧಾನಿಯಾಗಿ ಮುನ್ನಡೆಸಿದಂಥ ಹೆಣ್ಮಗಳು ಇಂದಿರಾ ಗಾಂಧಿ. ಈ ದೇಶವನ್ನ ಈಗ ನಡೆಸ್ತಾ ಇರುವ ಆರ್ಥಿಕ ಸಚಿವರಾಗಿ ನಡೆಸ್ತಾ ಇರೋರು ನಿರ್ಮಲಾ ಸೀತಾರಾಮನ್. ಇವತ್ತು ಮೈಸೂರಿನ ಪೊಲೀಸ್ ಕಮಿಷನರ್ ಆಗಿ ಮೈಸೂರಿನ ಕಾನೂನು ಸುವ್ಯವಸ್ಥೆ ನೋಡ್ತಾ ಇರೋದು ನಮ್ಮ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರು. ಹಂಗೆ ನೀವು ಯಾವುದೇ ಫೀಲ್ಡಲ್ಲಿ ನೋಡಿದ್ರು ಇವತ್ತು ಹೆಣ್ಮಕ್ಳಿಲ್ಲ ಅನ್ನೋದೇ ಇಲ್ಲ. ನೋಡಿ, ಕಳೆದ ವರ್ಷ ನಮ್ಮ ಕುವೆಂಪು ನಗರದಲ್ಲಿ ಒಂದು ಟೈಲರ್ ವೃತ್ತಿಯನ್ನು ಮಾಡ್ತಾ ಇರುವಂಥ, ಟೈಲರಿಂಗ್ ಕೆಲಸವನ್ನ ಮಾಡ್ತಾ ಇರುವಂಥ ಒಂದು ಕುಟುಂಬ ಇದೆ, ಮರಾಠಿಗಳ ಕುಟುಂಬ. ಆ ಕುಟುಂಬದ ಹೆಣ್ಮಗಳು ಪೂಜಾ ಅನ್ನುವಂಥ ಹೆಣ್ಮಗಳು. ಅವ್ರ ತಂದೆ ತಾಯಿ ಡಿಸೈಡ್ ಮಾಡಿದ್ರು, ನಮ್ಮ ಹೆಣ್ಮಗಳಿಗೆ ಚೆನ್ನಾಗಿ ಓದಿಸ್ಬೇಕು, ಒಳ್ಳೆ ಕೆಲಸವನ್ನು ಕೊಡಿಸ್ಬೇಕು ಅಂತ ಅವರು ಕಷ್ಟಪಟ್ಟು ಆ ಹೆಣ್ಮಗಳನ್ನ ಓದಿಸಿದ್ರು. ಆ ಹೆಣ್ಮಗಳು ಇವತ್ತು ಡೆಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ನಲ್ಲಿ ADC ಆಗಿ ಕೆಲಸ ಮಾಡ್ತಿದ್ದಾಳೆ. ಆ ಹೆಣ್ಮಗಳು ಮೈಸೂರಿನ ಕುವೆಂಪು ನಗರ ಪೂಜಾ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಮುದ್ರಾ ಅನ್ನುವಂಥ ಯೋಜನೆಯನ್ನ ತಂದಿದೆ. ಮುದ್ರಾ ಯೋಜನೆಯಲ್ಲಿ ಮೈಸೂರಿನ ಸರಸ್ವತಿ ಎನ್ನುವಂಥ ಹೆಣ್ಮಗಳು ರಾಮಕೃಷ್ಣ ನಗರದಲ್ಲಿ ಇದ್ದಾರೆ. ಅವರು 3 ಬಾರಿ ಮುದ್ರಾ ಯೋಜನೆಯನ್ನ ತೆಗೆದುಕೊಂಡಿದ್ದಾರೆ. ಒಮ್ಮೆ 2.5 ಲಕ್ಷ, ಆಮೇಲೆ 6 ಲಕ್ಷ, ಈಗ 10 ಲಕ್ಷ. ಅವರ ಪ್ರಾಂಪ್ಟ್ ಸರ್ವಿಸು, ಪ್ರಾಂಪ್ಟ್ ರೀಪೇಮೆಂಟ್ ಅನ್ನು ನೋಡಿ ನರೇಂದ್ರ ಮೋದಿಯವರು 26ನೇ ತಾರೀಕು ನಾಳಿದ್ದು ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಮೈಸೂರಿನ ಹೆಣ್ಮಗಳಿಗೆ ರಿಪಬ್ಲಿಕ್ ಡೇ ಪೆರೇಡ್ ನೋಡಕ್ ಬನ್ನಿ ಅಂತ ಕರೆದಿದ್ದಾರೆ. ಸಾಲದು ಚಪ್ಪಾಳೆ ಶಬ್ದ ಜೋರಾಗಿ ಬರ್ಬೇಕು. ಅದು ನಮ್ಮ ಹೆಣ್ಮಗಳು, ಮೈಸೂರಿನ ರಾಮಕೃಷ್ಣ ನಗರದ ಹೆಣ್ಮಗಳು 26ನೇ ತಾರೀಕು ರಿಪಬ್ಲಿಕ್ ಡೇಲಿ VIP ಆಗಿ ಪ್ರಧಾನಮಂತ್ರಿ ಅವ್ರ ಆಹ್ವಾನದ ಮೇರೆಗೆ ಡೆಲ್ಲಿಲಿ ಹೋಗಿ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋದು ಮೈಸೂರಿಗೊಂದು ಗೌರವ, ಮೈಸೂರಿಗೊಂದು ಹೆಮ್ಮೆ ಅಲ್ವೇನ್ರಿ? ಈ ರೀತಿಯಲ್ಲಿ ಇವತ್ತು ನೀವು ಯಾವುದೇ ಫೀಲ್ಡ್ ತೆಗೆದುಕೊಳ್ಳಿ, ಹೆಣ್ಮಕ್ಳಿಲ್ಲದೆ ಇಲ್ಲ. ರಾಜಕೀಯ ನಾನು ಆಗ್ಲೇ ಮಾತಾಡಿದೆ, ಈಗ ಮತ್ತೆ ರಾಜಕೀಯ ಅನ್ಕೋಬೇಡಿ, ಮಾತಾಡ್ತಿರೋದು ರಾಜಕೀಯ ಅಲ್ಲ, ವಿಷಯ ಮಾತ್ರ ರಾಜಕೀಯ. ನರೇಂದ್ರ ಮೋದಿಯವರು 33% ಹೆಣ್ಮಕ್ಳಿಗೆ ರಿಸರ್ವೇಶನ್ ಅನ್ನು ಫಿಕ್ಸ್ ಮಾಡಿ ಮುಂದಿನ ದಿವಸಗಳಲ್ಲಿ ಎಲ್ಲ ಕಡೆ ಹೆಣ್ಮಕ್ಳು ರಾಜಕಾರಣಕ್ಕೆ ಬರಬೇಕು ಅಂತ ಹೇಳಿ 33% reservation, woman reservation bill pass ಆಗೋಗಿದೆ. ಇನ್ನು ಮುಂದೆ ಕರ್ನಾಟಕದ 224 ವಿಧಾನಸಭಾ ಸದಸ್ಯರಲ್ಲಿ 33% ಅಂದ್ರೆ ಲೆಕ್ಕ ಹಾಕೊಳ್ಳಿ, 70-75 ಜನ ಹೆಣ್ಮಕ್ಳು ಕರ್ನಾಟಕದ ಶಾಸಕರಾಗಿ ಆಯ್ಕೆ ಆಗ್ತಾರೆ. ನಮ್ಮಲ್ಲೇನೆ ಬರಲಿ, ನಿಮ್ಗೋಸ್ಕರ ಹೇಳ್ತಾ ಇದ್ದೀನಿ.
ರಾಜಕಾರಣ ಅಂದರೆ ಒಂದ್ಸಲ ಅನ್ನಿಸ್ತಾ ಇತ್ತು, ಒಳ್ಳೆಯವ್ರು ಹೋಗೋ ಕಾಲ ಅಲ್ಲ, ಒಳ್ಳೆಯವ್ರು ಹೋಗಬಾರ್ದು, ರಾಜಕಾರಣ ಅಂತಂದ್ರೆ ಅದೇನೋ ಅನ್ನುವಂಥದ್ದಿತ್ತು. ಆದರೆ ಇತ್ತೀಚೆಗೆ ಕರ್ನಾಟಕದಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ಸಲ್ಲಿ 50% ರಿಸರ್ವೇಷನ್ ಕೊಟ್ಟ ಮೇಲೆ ಅನೇಕ ಜನ ಮಹಿಳೆಯರು ಇವತ್ತು ರಾಜಕಾರಣಕ್ಕೆ ಬಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಬಂಧುಗಳೇ, ಇವತ್ತು ಇಂಥ ಫೀಲ್ಡ್ ಅಂತ ಇಲ್ಲ ನೋಡಿ. ಮೈಸೂರಿನ ನರಸಿಂಹರಾಜ ಮೊಹಲ್ಲಾದಲ್ಲಿ ನಾರಾಯಣ್ ಅಂತ ಒಬ್ಬ ಹುಡುಗ ಟೈಲರಿಂಗ್ ಕೆಲಸವನ್ನು, ಎಂಬ್ರಾಯ್ಡ್ರಿ ಕೆಲಸವನ್ನು ಕಲ್ತ್ಕೊಂಡಿದ್ದ. ಅವನು ಈ ಬ್ಲೌಸ್ಗಳಿಗೆ ಈ ಚಿನ್ನದ ಏನೋ ಆ ಎಡ್ಜ್ಗಳಿಗೆಲ್ಲ ಚಿನ್ನವನ್ನು ಲೇಪಿಸಿ ಅದನ್ನೇನೋ ಕಸೂತಿ ಕೆಲಸವನ್ನು ಕಲ್ತ್ಕೊಂಡಿದ್ದಾನೆ. ಅವನಿಗೆ ಕೇರಳದಿಂದ ದೊಡ್ಡ ದೊಡ್ಡ ಶ್ರೀಮಂತರು ಬಂದು ಮೈಸೂರಿನಲ್ಲಿ NR Mohalla Narayan ಹತ್ರ ಬ್ಲೌಸನ್ನು ಹೊಲಿಯಕ್ಕೆ ಕೊಡ್ತಾರೆ. ಅವ್ರ ಮೆಟೀರಿಯಲ್ ಅವ್ರದ್ದೇ, ಚಿನ್ನನೂ ಅವ್ರದ್ದೇ, ಎಲ್ಲನೂ ಅವರೇ, ಅವ್ನು ಮಾಡಿ ಮಾತ್ರ ಕೊಡೋದು. ಅದಕ್ಕೆ ಅವನು ಚಾರ್ಜ್ ಮಾಡ್ತಿರೋದು ಒಂದು ಬ್ಲೌಸ್ಗೆ 1 ಲಕ್ಷ ರೂಪಾಯಿ. ಅವನು ಎಷ್ಟಪ್ಪ ಕೂಲಿ ಅಂದರೆ, ಹರೀಶ್ ಸರ್, 1 ಲಕ್ಷ ರೂಪಾಯಿ ತಗೋತಾರೆ. ನಾನು ತಿಂಗಳಲ್ಲಿ ಎರಡೇ ಬ್ಲೌಸ್ ಹೊಲಿಯೋಕ್ಕಾಗೋದು ಅಂತ ಅವನು ಬೇಜಾರು ಮಾಡ್ಕೊಂಡಿದ್ದಾನೆ. 2 ಲಕ್ಷ ರೂಪಾಯಿ ಸರ್ ನಂದು. 8-9 ಜನನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದಾನೆ ಅವನು. 8-9 ಜನ ಕೆಲ್ಸಕ್ಕೆ ಇಟ್ಕೊಂಡಿದ್ದಾನೆ. ಯಾಕೆ ಹೇಳಕ್ ಬಂದೆ ಅಂದ್ರೆ, ಇಲ್ಲಿ ಅನೇಕ ಜನ ನಾವು ತಾಯಂದ್ರು ಮಹಿಳೆಯರು ನಾವು ಕೂತಿದ್ದೀವಿ. ಇವತ್ತು ನಾವು ಇಂಥ ಫೀಲ್ಡು ಇಲ್ಲ ಅಂತ ಆದಮೇಲೆ, ಅದರಲ್ಲೂ ವಿಶೇಷವಾಗಿ ಹೊಲಿಗೆ, ಟೈಲರಿಂಗು, ಎಂಬ್ರಾಯ್ಡ್ರಿ ಅಂತಂದ್ರೆ ಹೆಚ್ಚು ಮಾಡೋದು ಹೆಣ್ಮಕ್ಳು ಅನ್ನುವಂಥದ್ದಿದೆ. ಅದನ್ನು ಮೈಸೂರನ್ನು ಒಬ್ಬ ಗಂಡು ಹುಡುಗ ಕಲ್ತಿದ್ದಾನೆ, ನಾರಾಯಣ ಅನ್ನುವಂಥ ನರಸಿಂಹರಾಜ ಮೊಹಲ್ಲದಲ್ಲಿ ಕಲ್ತು ಇವತ್ತು ಅವನ ಜೀವನವನ್ನು ನಡೆಸ್ತಾ ಇದ್ದಾನೆ. ಇವತ್ತು ಶಿಶು ಮಂದಿರು, ಹರ್ಬಲ್ ಲೈಫು, ಸಾವಿಯೋ ಟ್ರಸ್ಟ್ ಎಲ್ಲ ಸೇರಿಕೊಂಡು ಮೈಸೂರಿನ ಹೆಣ್ಮಕ್ಳಿಗೆ ಅವರು ಸ್ವತಂತ್ರವಾಗಿರ್ಬೇಕು, ಅವ್ರ ಮನೆ ಅವ್ರು ಚೆನ್ನಾಗಿ ನಡೆಸ್ಬೇಕು. ಆ ಮನೆನ ಚೆನ್ನಾಗಿ ನಡೆಸ್ಬೇಕು ಅಂತ ಹೇಳಿದ್ರೆ ಅವ್ರಿಗೊಂದು ಸ್ವತಂತ್ರವಾದಂಥ ಉದ್ಯೋಗ ಇರಬೇಕು ಅನ್ನೋ ಕಾರಣಕ್ಕೆ ಇವತ್ತು ಆಟೋವನ್ನ ಏನು ಡ್ರೈವಿಂಗನ್ನು ಕಲಿಸಿ ಆಟೋವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಅವರೆಲ್ರಿಗೂ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಅಂತ ಅನಿಸುತ್ತೆ. ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನಮ್ಮ ಜೀವನವನ್ನು ಕಟ್ಕೊಳ್ಳುವುದ ಒಂದು ಸಮಾರಂಭದಲ್ಲಿ ನಾವು ನೀವೆಲ್ಲರೂ ಭಾಗವಹಿಸಿದ್ದೀವಿ.
ವೇದಿಕೆ ಮೇಲೆ ಅನೇಕ ಹಿರಿಯರು ವೇದಿಕೆ ಮೇಲಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಯಾಗಿದ್ದಂಥ ಶಿಶು ಮಂದಿರ್ ಮತ್ತು ಸಾವಿಯೋ ಟ್ರಸ್ಟ್ ಜೊತೆಗೆ ಹರ್ಬಲ್ ಲೈಫಿನ ಕಡೆಯಿಂದ ಇವತ್ತು ಆಟೋ ವಿತರಣೆ ಕಾರ್ಯಕ್ರಮದಲ್ಲಿ ಇದ್ದೀವಿ ನಾವು. ಒಂದು ವೇಳೆ ವೇದಿಕೆಯಲ್ಲಿ ಆನಂದ್ ಅವರಿದ್ದಾರೆ, ವಿಜಯ್ ಕುಮಾರ್ ಇದ್ದಾರೆ, ಉದಯ್ ಪ್ರಕಾಶ್ ಇದ್ದಾರೆ ಮತ್ತು ಇನ್ನೆಲ್ಲ ಗಣ್ಯರು ವೇದಿಕೆಯಲ್ಲಿದ್ದಾರೆ. ಪ್ರಾರಂಭದಲ್ಲಿ ನಾವು ಹೇಳ್ತಾ ಇದ್ವಿ, ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ಸರ್ಕಾರದ ಒಂದು ಸ್ಲೋಗನ್ ಇರ್ತಾ ಇತ್ತು, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಅಂದ್ರೆ ಹೆಣ್ಣು ಏನಾದರೂ ಓದಿನಲ್ಲಿ ಮುಂದೆ ಬಂದ್ರೆ, ಕಲ್ತ್ರೆ, ಒಂದು ಹೆಣ್ಣು ಕಲ್ತ್ರೆ ಒಂದು ಶಾಲೆನೇ ತೆರೆದಂಗೆ ಅನ್ನುವಂಥದ್ದು ಸರ್ಕಾರದ ಸ್ಲೋಗನ್ ಆಗಿತ್ತು. ಇವತ್ತು ನೀವು ಯಾವುದೇ ಫೀಲ್ಡ್ ತೆಗೆದುಕೊಳ್ಳಿ, ಯಾವುದೇ ಆಯಾಮ ತೆಗೆದುಕೊಳ್ಳಿ, ಹೆಣ್ಣು ಮಕ್ಕಳಿಲ್ಲದೆ, ಹೆಣ್ಣು ಮಕ್ಕಳು ಆ ಫೀಲ್ಡಲ್ಲಿ ಇಲ್ಲದೆ ಇರುವಂತ ಒಂದೇ ಒಂದು ಫೀಲ್ಡು ಇಲ್ಲ ಅನ್ನುವಂಥದ್ದು ಅತ್ಯಂತ ಹೆಮ್ಮೆಯಿಂದ ಹೇಳ್ಬೇಕು. ಇಂಥ ಫೀಲ್ಡಲ್ಲಿ ಇಲ್ಲ. ಪೊಲೀಸ್ ಇಲ್ವಾ? ಪೊಲೀಸಲ್ಲಿದ್ದಾರೆ. ಮೈಸೂರು ಪೊಲೀಸ್ ಕಮಿಷನರ್ ಯಾರು? ಹೆಣ್ಣು. ಇಲ್ವಾ? ಇದ್ದಾರೆ. ಈ ದೇಶದಲ್ಲಿ ರಕ್ಷಣಾ ಮಂತ್ರಿನ ಹೆಣ್ಣು ಮಾಡಿ ಹೆಣ್ಣಿಗೆ ರಕ್ಷಣಾ ಇಲಾಖೆಯನ್ನ ಕೊಟ್ಟಿದ್ರು. ಯಾರವರು ಅಂತ ಹೇಳಿದ್ರೆ ಈಗಿನ ಫೈನಾನ್ಸ್ ಮಿನಿಸ್ಟ್ರು, ಈಗ ಭಾರತದ ಆರ್ಥಿಕ ಸಚಿವೆ, ಅರ್ಥ ಸಚಿವೆ, ಹಿಂದೆ ಒಮ್ಮೆ ರಕ್ಷಣಾ ಸಚಿವನಾಗಿದ್ರು. ಯಾರವರು? ನಿರ್ಮಲಾ ಸೀತಾರಾಮನ್. ಈ ದೇಶದ ಪ್ರಧಾನಿಯಾಗಿ ದೇಶವನ್ನ ಮುನ್ನಡೆಸಿದಂಥದ್ದು ಒಂದು ಹೆಣ್ಮಗಳು. ನಾವು ಯಾವಾಗಲೂ ಹೇಳ್ತೀವಿ ಪಾಕಿಸ್ತಾನ, ಚೈನಾ. ಅಮ್ಮ ಒಂದ್ 2 ನಿಮಿಷ ಅಮ್ಮ, ಅಮ್ಮ.
Wheels Women's Initiative. Through this dance, they express resilience, hope, and their readiness to step into a